ಸ್ನೇಹಿತರೆ, ಇವತ್ತು ನಾವು ಕನಕಪುರ ತಾಲೂಕು ಗೌಡಳ್ಳಿ ಹತ್ರ ಇರೋ ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಒಂದು ಮೊದಲನೇ ದೇವಸ್ಥಾನ ಮುನೇಶ್ವರ ದೇವಸ್ಥಾನ. ಇದು ಶ್ರೀ ಮುನೇಶ್ವರ ಸ್ವಾಮಿ. ಇಲ್ಲಿ ಬಂದು ಇಲ್ಲಿ ಬಲಿ ಕೊಡ್ತಾರೆ. ಅಂದರೆ ಕೋಳಿ, ಆಡುಗಳು ಏನಾದರೂ ಹರಕೆ ಕಟ್ಕೊಂಡಿದ್ರೆ ಇಲ್ಲಿ ಬಂದು ಅವರು ಇಲ್ಲಿ ಅದಕ್ಕೆ ಸೇವೆ ಮಾಡ್ತಾರೆ. ಇಲ್ಲಿ ಸಿಹಿ ಇಡೋ ಹಾಗಿಲ್ಲ, ಇಲ್ಲಿ ಮಾತ್ರ ಖಾರ ಇಡಬೇಕು. ಈಶ್ವರಿ ಅಮ್ಮಂದು ಇಲ್ಲೂ ಸ್ವೀಟ್ ಹಾಕಬೇಕು, ಇಲ್ಲಿ ಖಾರ ಏನು ಹಾಕಂಗಿಲ್ಲ. ಮತ್ತು ಸಾವಿರಾರು ವರ್ಷಗಳ ಕಾಲ ಇದು ನೆಟ್ಟಿ ಹೋಗಿರುವಂಥದ್ದು ದೊಡ್ಡದು. ನೀವೇನಾದರೂ ಇಲ್ಲಿ ಏನಾದರೂ ಮನೆಯಿಂದ ಬರಬೇಕಾದ್ರೆ ಏನಾದ್ರು ತೊಂದರೆ ಏನಾದ್ರು ಮಾಡ್ಕೊಂಡು ಬಂದರೆ ನಿಮ್ಗಿಲ್ಲಿ ಈ ದೇವಸ್ಥಾನದಲ್ಲಿ ತೊಂದರೆ ಆಗುತ್ತೆ. ಜೇನುಹುಳ ಬಂದು ಕಚ್ಚೋದು, ಆ ಥರ ಜೇನುಹುಳ ಅಟ್ಯಾಕ್ ಮಾಡೋದು ನಿಮ್ಮ ಮೇಲೆ, ಆ ಥರ ಮಾಡುತ್ತೆ. ನೀವು ಮನೆಯಿಂದ ಬರಬೇಕಾದ್ರೆ ನಿಮಗೆ ಯಾವುದೇ ತೊಂದರೆ ಆಗದೆ ಬಂದರೆ ಇಲ್ಲಿ ನೀವು ಅಂದ್ಕೊಂಡಿರೋ ಹಾಗೆ ಏನು ಹರಕೆ ಮಾಡ್ಕೊಂಡಿರ್ತೀರ ಅದನ್ನೆಲ್ಲ ಈ ದೇವರು ನೆರವೇರಿಸುತ್ತೆ. ನೀವು ಕೂಡ ಈ ದೇವ್ರಿಗೆ ಏನಾದ್ರು ಹರಕೆ ಮಾಡ್ಕೊಂಡಿದ್ರು ಇದನ್ನು ತೀರಿಸ್ಬೋದು. ನಿಮ್ಗೆ ಯಾವುದೇ ರೀತಿಯಾದ ಸಮಸ್ಯೆ ಬರೋಕ್ಕೆ ಹೋಗಲ್ಲ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.